ಸಾವು ಒಂದು ವ್ಯಥೆ ಅಲ್ಲ, ಸಾವು ಒಂದು ಕಷ್ಟ ಅಲ್ಲ, ಸಾವು ಒಂದು ದುಃಖ ಅಲ್ಲ ಇಲ್ಲಿ, ಅದು ಒಂದು ಆನಂದಮಯ ಕ್ರಿಯೆನೇ. ನಮಗೆ ಯಾಕದು ಗೊತ್ತಾಗೋದಿಲ್ಲ ಅಂತ ಹೇಳಿದ್ರೆ, ಈಗ ಒಂಥರ ಸೂರ್ಯನ ಬಿಸಿಲಿಗೆ ಮೋಡಕ್ಕೆ ಹೋದಂಗೆ. ನಾನು 10 ಎಕರೆ ತೋಟ ಮಾಡಿದ್ದೀನಿ, ದೊಡ್ಡ ಫ್ಯಾಕ್ಟ್ರಿ ಕಟ್ಟಿದ್ದೀನಿ, ನಮ್ಮ ವ್ಯಾಮೋಹ ಇದೆಯಲ್ಲ ಅದೊಂಥರ ಕಣ್ಣಿಗೆ ಪರೆ ಬಂದಂಗೆ. ನಿಮ್ಗೆ ಇಲ್ಲಿ ಯಾವುದೋ ಮೋಸ ಇಲ್ಲ ಅವರೇ. ನಿಮಗೆ ಅದಕ್ಕೋಸ್ಕರ ನೀವು ಆನಂದವಾಗಿ ಸಾಯಲಿ ಅಂತೇಳಿ ಅದಕ್ಕೊಂದು ವ್ಯವಸ್ಥೆನ ಪ್ರಕೃತಿ ರೂಪಿಸಿದೆ, ಒಂದು ಸಿಸ್ಟಮ್ ಇವೆಲ್ಲ. ನಿಮಗೆ ಲೈಂಗಿಕ ಆಸಕ್ತಿ ಹೊರಟೋಗುತ್ತೆ, ನಿಮ್ಗೆ ಭಾಳ ದೊಡ್ಡ ಮೃಷ್ಟಾನ್ನ ಭೋಜನ ಮಾಡ್ಬೇಕು ಅನ್ನೋದು ಹೋಗುತ್ತೆ, ನಿಮಗೇನೋ ಭಾಳ ಏನು ನೋಡೋಕೆ ನಿಮ್ಮ ಹತ್ರ ಕಣ್ಣಿರಲ್ಲ, ಕಣ್ಣನ್ನು ಮಂಪರು ಮಾಡುತ್ತೆ, ಭಾಳ ಜಗತ್ತು ತಿಂದ್ಬಿಡೋಣಪ್ಪ ಅಂತೇಳಿ ನಿಮ್ಮ ಹಲ್ಲನ್ನು ಕಸ್ಕೊಬಿಡುತ್ತೆ, ಭಾಳ ಏನೋ ವಿಚಾರ ಕೇಳಿ ಮಜಾ ಮಾಡ್ಬಿಡೋಣ ಅಂತ ಹೇಳಿದ್ರೆ ನಿಮ್ಮ ಕಣ್ಣು ಕಿವಿನೂ ಕೆಪ್ಪಾಗಿರುತ್ತೆ. ನಿಮ್ಗೆ ಈ ರೀತಿ ಎಲ್ಲದನ್ನು ಮಾಡಿ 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 ನಿಮ್ಮ ಅರಿವಿಗೆ 10-20 ವರ್ಷ ಗೊತ್ತಾಗದಿದ್ದಂಗೆ ತಂದ್ಬಿಟ್ಟು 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 ಏನು ಮಾಡುತ್ತೆ ಕೇಳಿದ್ರೆ ನಿಮ್ಮನ್ನು ಮೂಲೆ ಹಿಡಿಯಂಗೆ ಮಾಡುತ್ತೆ. ಅವ ನಿಮ್ಮ ಮಗನ ಅಥವಾ ಸಂಬಂಧಿಕನ ಅಥವಾ ನಿಮ್ಗೆ ಆಪ್ತರ ಯಾರೋ ಒಬ್ಬರು ನಿಮ್ಮನ್ನು ಉಚ್ಚಾಯಕ್ಕೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅವಾಗ ನಿಮ್ಗೆ ಗೊತ್ತಾಗತ್ತೆ, ನನ್ನೊಂದು ಉಚ್ಚಾಯಕ್ಕೆ ಇನ್ನೊಬ್ಬ ಹಿಡ್ಕೊಂಡು ಹೋಗ್ಬೇಕಂತೇಳಿ ಇಲ್ಲಿ ನಾನು ಯಾಕೆ ಬದುಕಿರ್ಬೇಕಪ್ಪ, ಇದೊಂದು ಬದುಕ ಇದು. ನೀವು ಇಲ್ಲಿ ಎಲ್ಲದನ್ನು ಬಿಡ್ತೀರಿ. ಅವ ನಾವು ಆನಂದವಾಗಿ ಏನು ಕೇಳಿದ್ರೆ ಶರೀರನ ತೆಸ್ಸಿ ಹೋಗ್ತೀವಿ. ನೀವು ಇಷ್ಟೆಲ್ಲ ನಮ್ಮ ಹಳ್ಳಿ ಅಂತಲ್ಲ, ನಿಮ್ಮ ಪೇಟೆಲ್ ಸಮೇತ ಹಕ್ಕಿಗಳು ಇರ್ತವೆ, ಜೀವಿಗಳು ಬೇಕಷ್ಟು ಇರ್ತವೆ, ಹೌದಾ? ಹುಲಿ ಸಿಂಹ ಎಲ್ಲ ಪೇಟೆಲ್ ಇಲ್ದಾರ ಹಕ್ಕಿಗಳು ಇವೆಲ್ಲ ಇದ್ದೇ ಇರ್ತಾವೆ ತಾನೆ. ಅವೆಲ್ಲರೂ ಸ್ವಾಭಾವಿಕವಾಗಿ ಸತ್ತಿದ ಶವ ನೋಡಿದ್ದೀರಂದ್ರಿ ನೀವು? ಅವದ್ದು ಈಗ ಸತ್ತೋಗ್ತಾವಲ್ಲ, ಅದ್ರ ಶವ ನೀವೇನಾದ್ರು ನೋಡಿದ್ದೀರಾ? ಸತ್ತೋಗಿ ನಿಮ್ಮ ಮನೆ ಕಡ್ಲಿ ಬಾಗಿಲಲ್ಲಿ ಬಂದು ಬಿದ್ದು ಹತ್ತು 2-3 ದಿವಸ ನರ್ಸ್ಲಿ ಬೊಬ್ಬೆ ಹೊಡೆದು ಸಂಬಂಧಿಕರೆಲ್ಲ ಬಂದು ಕೂಗೊಡ್ದು ಕಾಗೆ ಎಲ್ಲ ನಿಮ್ಗೆ ಆಕ್ಸಿಡೆಂಟಲ್ಲಿ ಸತ್ರ ಸ್ವಲ್ಪ ಕೂಗ್ತವೆ. ಆಕ್ಸಿಡೆಂಟ್ ಸ್ವಾಭಾವಿಕ ಮರಣನ ಆ ಜೀವಿಗಳು ಶವನ ಅಥವಾ ನೀವು ಅದನ್ನು ಅಥವಾ ಅದ್ರ ಬೊಬ್ಬೆ ಹೊಡೆದಿದ್ದ ಇನ್ನೊಂದು ಏನಾದ್ರು ನೋಡಿದ್ದೀರಾ ನೀವು? ನೋಡೋಕ್ಕೇನೋ ಸಾಧ್ಯ ಇಲ್ಲ. ನನಗೂ ಆ ಬಗ್ಗೆ ಎಲ್ಲ ಭಾಳ ಚಿಂತನೆಗಳು. ನನಗೇನು ಅಂತೇಳಿದ್ರೆ, ಹೌದು ಇಷ್ಟೆಲ್ಲ ಹಕ್ಕಿಗಳಿದ್ದಾವೆ, ಇಷ್ಟೆಲ್ಲ ಪ್ರಾಣಿಗಳಿದ್ದಾವೆ, ನಮಗೂ ಸಾವಿದೆ, ಅದೇ ಥರ ಅವಕ್ಕೂ ಸಾವಿದೆ, ನಮ್ಗಿಂತ ಬೇಗ ಬೇಗ ಇನ್ನೂ 2 ವರ್ಷ ಬದುಕವಿದ್ದಾವೆ, 5 ವರ್ಷ ಬದುಕವಿದ್ದಾವೆ. ಶವಗಳು ನಾವು ನೋಡಲೇಬೇಕಲ್ಲ. ದಿನ ಬೆಳಗಾದ್ರೆ ಎಲ್ಲರೂ ಬರ್ತವೆ, ಕೂಗ್ತವೆ, ಹಾರಾಡ್ತವೆ, ಎಲ್ಲವೂ ಇರ್ತವೆ, ಯಾಕಿಲ್ಲ ಅಂತೇಳಿ ಒಂಥರ ಹೆಂಗೆ ಕೇಳಿದ್ರೆ ಅವೆಲ್ಲ ಒಂಥರ ತಿಳ್ಕೊಳೋ ವಿಚಾರಗಳು ಅಂತ ನನಗೆ ಆ ದಿಕ್ಕಲ್ಲಿ ಹೋದಾಗ ಅದೇನೋ ಗೊತ್ತಾಗತ್ತೆ. ಆಮೇಲೆ ನನಗೇನೋ ಅದೇನೋ ಗೊತ್ತಾಯ್ತು. ಆಮೇಲೆ ಮಂಗನ ಕಾಯಿಲೆ ಬಂದಾಗ ಅದೆಲ್ಲ ನನಗೆ ಅರ್ಥಗಳಾಗ್ತದು. ನಿಮ್ಗೆ ಹೆಂಗಿದೆ ನೀವು ಪ್ರಕೃತಿ ಅವು ಯಾಕೆ ಕಾಣೋದಿಲ್ಲ ಗೊತ್ತಾ ನಿಮಗೆ? ನಿಮ್ಗೆ ಕಡ್ದು ಗಾಯ ಆದ್ರೇನೋ ಒಂದು ನೋವಾಗುತ್ತೆ, ದೇಹದೊಂದು ಅನುಭವನ ಹೋಗ್ತೀರಾ? ಇನ್ನು ನಿಮಗೇನೋ ಹಸಿವಾಗಿದ್ದ ಒಂದು ಅನುಭವ ಹೋಗ್ತೀರಾ? ಏನೋ ಒಂದು ಮೆಸೇಜ್ ಇದೆ ತಾನೇ, ಒಂದು ಅನುಭವ ಇದೆ. ನನಗೆ ಹೊಟ್ಟೆ ಹಸಿತಾ ಇದೆಯಾ, ಬಾಯಾರಿಕೆ ಒಂದು ಅನುಭವನ, ನಿಮಗೆ ಶರೀರದಲ್ಲಿ ನೋವು ಒಂದು ಅನುಭವ, ಎಲ್ಲದೂ ನಿಮ್ಗೆ ಏನೋ ಒಂದು ಅನುಭವ ಇದೆ, ನಿಮ್ಗೆ ಗೊತ್ತಾಗುತ್ತೆ ಇದು ಈಗ ಆಗ್ತಾ ಇದೆ ಅಂತೇಳಿ ಗೊತ್ತಾಗುತ್ತೆ ತಾನೇ. ನೈಜವಾಗಿ ನನ್ನ ಲೆಕ್ಕಾಚಾರದಲ್ಲಿ ಎಲ್ಲ ಜೀವಿಗಳಿಗೂ ಸಾವು ಒಂದು ಅನುಭವ. ಸಾವಿನ ಸಮಯ ಬಂದಾಗ ಆ ಸಾವು ಇದೆಯಲ್ಲ, ಪ್ರತಿ ಜೀವಿಗೂ ಒಂದು ಮೆಸೇಜ್ ಇದೆ, ನಾನು ಇಂಥ ಸಮಯದಲ್ಲಿ ಹಿಂಗೆ ಸಾಯ್ತೀನಿ ಅಂತೇಳಿ ಗೊತ್ತಾಗುತ್ತೆ. ಆ ಗೊತ್ತಾದಾಗ ಏನು ಕೇಳಿದ್ರೆ ತನ್ನ ಶರೀರನ ಎಲ್ಲಿ ಬೇಕೋ ಅಲ್ಲಿ ಬಿಟ್ಬಿಟ್ಟು ಎಲ್ಲ ಜೀವಿಗಳು ನಾನು ಕಂಡಂತೆ ಇದಾವೆ, ಯಾಕೆ ಬೊಬ್ಬೆ ಹೊಡೆಯೋದೆಲ್ಲ ಅಂತ ಹೇಳಿದ್ರೆ ಸಾವು ಒಂದು ವ್ಯಥೆ ಅಲ್ಲ, ಸಾವು ಒಂದು ಕಷ್ಟ ಅಲ್ಲ, ಸಾವು ಒಂದು ದುಃಖ ಅಲ್ಲ ಇಲ್ಲಿ, ಅದು ಒಂದು ಆನಂದಮಯ ಕ್ರಿಯೆನೇ, ಅದು ಪ್ರಾಕೃತಿಕ ನಿಯಮನೇ. ಅದು ದುಃಖ ನಾವು ಅನ್ಕೊಂತೀವಿ, ದುಃಖಗಳೆಲ್ಲ ಯಾಕಾಗುತ್ತೆ ಅಂತ ಹೇಳ್ತೀನಿ ನಿಮಗೆ. ಈಗಲೂ ಎಲ್ಲರೂ ಮನುಷ್ಯರು ಒಬ್ಬೊಬ್ಬರು ಎಲ್ಲರೂ ಹೇಳೋದು ಕೇಳಿದ್ದೀರ ನೀವು, ನೋಡಿರ್ಬೋದು. ಅದೇನೋ ಸಾಯಕ್ಕೆ ಗೊತ್ತಾಗಿತ್ತ ಮರೆ ಆ ಥರ ಅವನು ವರ್ತನೆ ಮಾಡೋನು ಅಂತ.
ಅವನಿಗೆ ಗೊತ್ತಾಗೋದು ಅಂತ. ಆ ಜೀವಿಗಳಿಗೆಲ್ಲ ಏನು ಕೇಳಿದ್ರೆ, ಸಾವು ಬಂದಾಗ ಏನು ಕೇಳಿದ್ರೆ, ನಾನು ಇಂಥ ಸಮಯದಲ್ಲಿ ಹಿಂಗೆ ಸಾಯ್ತೀನಿ ಅನ್ನೋದು ಗೊತ್ತಾಗುತ್ತೆ. ನನಗೆ ಇಷ್ಟು ದಿವಸ ಈಗ ಸಾವು ಬಂದಿದೆ, ನನ್ನ ಶರೀರನ ಆತ್ಮ ಬಿಟ್ಟು ಹೋಗ್ತೀನಿ ಅನ್ನೋದು ಗೊತ್ತಾಗುತ್ತೆ. ಅವಾಗ ಏನು ಮಾಡ್ತಾವೆ ಅಂತೇಳಿ ತನ್ನ ಶರೀರನ ಅಷ್ಟು ದಿವಸ ಅನುಭವಿಸೋದನ್ನು ವ್ಯವಸ್ಥಿತವಾದ ಸ್ಥಳದಲ್ಲಿ ಬಿಟ್ಟು ಸತ್ತೋಗ್ತವೆ, ಆನಂದವಾಗಿ ಜೀವ ಬಿಟ್ಟು ಹೋಗ್ತವೆ. ಆ ಪ್ರಾಣ ಬಿಡೋದು ನಿಮಗೆ ಸಾವು ನಿಮ್ಗೆ ಹೆಂಗೆ ಕೇಳಿದ್ರೆ, ಆತ್ಮನ ಇಲ್ಲಿಂದ ತ್ಯಜಿಸೋದು ಹೆಂಗೆ ಕೇಳಿದ್ರೆ, ಅದೊಂದು ಆನಂದ ಕ್ರಿಯೆ, ದುಃಖ ಅಲ್ಲ ಅದು. ಅದಕ್ಕೆ ಅವೇನು ಬೊಬ್ಬೆ ಹೊಡೆಯೋದಿಲ್ಲ, ಇನ್ನೊಂದು ಮಾಡೋದಿಲ್ಲ, ಒಟ್ಟು ಕೂತ್ಕೊಳ್ಳೋದಿಲ್ಲ, ಇನ್ನೊಂದು ಏನು ಯಾವ ಹಕ್ಕಿ ಹತ್ತಲಿ ಯಾವುದು ಅದು ಯಾವುದು ಯಾಕೆ ಇಡೋದಿಲ್ಲ, ನಮ್ಗೆ ಗೊತ್ತೇ ಆಗೋದಿಲ್ಲ ಅದು ಅಂತ ಹೇಳಿದರೆ ಅದೊಂದು ಆನಂದದ ಕ್ರಿಯೆ. ನಿಮಗೆ ಹೊಟ್ಟೆ ಹಸ್ದಾಗೇನೋ ನಿಮಗೇನೋ ಒಂದು ಆಹಾರ ಸಿಕ್ಕಿ ಒಳ್ಳೆ ಊಟ ಮಾಡಿದಾಗ ಎಷ್ಟು ಖುಷಿ ಸಿಗಲ್ಲ, ಶರೀರಕ್ಕೊಂದು ಮಜಾ ಸಿಗುತ್ತೆ ತಾನೆ. ಆ ರೀತಿ ಆತ್ಮ ಶರೀರ ಬಿಟ್ಟು ಹೋಗೋದು ಒಂದು ಖುಷಿ ಕ್ರಿಯೆನೇ, ಶರೀರ ಬಿಟ್ಟೋಗೋ ಸಮಯ ಬಂದಾಗ. ನಮಗೆ ಯಾಕದು ಗೊತ್ತಾಗೋದಿಲ್ಲ ಅಂತ ಹೇಳಿದರೆ, ಈಗ ಒಂಥರ ಸೂರ್ಯನ ಬಿಸಿಲಿಗೆ ಮೋಡಕ್ಕೆ ಹೋದಂಗೆ, ಬೆಳಕು ಹೆಂಗೆ ಕಾಣಲ್ಲ ಹಾಗೆ. ನನಗೇನು ಕೇಳಿದ್ರೆ, ನನಗೆ ಹೆಂಡ್ರಿದ್ದಾರೆ, ನಾನು 10 ಎಕರೆ ತೋಟ ಮಾಡಿದ್ದೀನಿ, ದೊಡ್ಡ ಫ್ಯಾಕ್ಟ್ರಿ ಕಟ್ಟಿದ್ದೀನಿ, ನಂಗೆ ಬೇಕಾದಷ್ಟು ಇದೆಲ್ಲ ಇದೆ. ನನಗೆ ಎಷ್ಟಕ್ಕೆ ಕೇಳಿದ್ರೆ ನನಗೆ ಯಾವ ಕಾಯಿಲೆನೂ ಬರಬಾರ್ದು, ನಾನು ಹಂಗಿರ್ಬೇಕು, ಆ ಮಟ್ಟಕ್ಕೆ ನಾನು ಬದುಕ್ದಾಗ ಏನು ಕೇಳಿದ್ರೆ, ನಮ್ಮ ವ್ಯಾಮೋಹ ಇದೆಯಲ್ಲ, ಪೂರ್ತಿ ನಮ್ಮ ಸ್ವಾರ್ಥ, ನಮ್ಮ ವ್ಯಾಮೋಹ ಇದೆಯಲ್ಲ, ನಂದು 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 ಅನ್ನೋ ವ್ಯಾಮೋಹ ನನ್ನೊಳ ಶರೀರದಲ್ಲಿ ತುಂಬ ಆವರಿಸಿದಾಗ ಏನಾಗುತ್ತೆ ಕೇಳಿದ್ರೆ, ನನಗದು ಒಂಥರ ಸಾವಿನ ಗೊತ್ತಾಗಲ್ಲ. ಅದೊಂಥರ ಕಣ್ಣಿಗೆ ಪರೆ ಬಂದಂಗೆ. ಈ ನಮ್ಮ ಕಣ್ಣಿಗೆ ಕರೆ ಬಂದಾಗ ಕಣ್ ಕಾಣಲ್ಲಲ್ರಿ, ಆ ರೀತಿ ನಮ್ಮ ಸಾವಿನ ಅನುಭವನು ಕಾಣದಿದ್ದಂಥ ಒಂದು ಪೊರೆ ಕಟ್ಕೊಂಡಿರ್ತೀವಿ. ಹೊಟ್ಟೆ ತುಂಬಿದ್ಕಿಂತ ಜಾಸ್ತಿ ಇರೋದು ನಂದೇ ಪಾಲು. ನಾನೊಬ್ಬ ಮಗಳನ್ನು ಮಾಡಿದ್ದೀನಿ, ಅದು ನನ್ನ ಪಾಲೆ. ನಾನು ಆಸ್ತಿ ಮನೆ ಮಾಡಿಟ್ಟಿದ್ದೀನಿ, ಅಷ್ಟು ನನ್ನ ಪಾಲೆ. ನಾನು ಅದನ್ನು ಬಿಟ್ಟೋಗೋದು ಹೆಂಗೆ? ಈ ವ್ಯಥೆಯಲ್ಲಿದ್ದಾಗ ಏನು ಕೇಳಿದ್ರೆ ಅದು ನಿಮಗೆ ಗೊತ್ತಾಗಲ್ಲ. ನಿಮ್ಗೆ ಇಲ್ಲಿ ಯಾವುದೋ ಮೋಸ ಇಲ್ಲ ಅವರೇ. ನಿಮಗೆ ಅದಕ್ಕೋಸ್ಕರ ನೀವು ಆನಂದವಾಗಿ ಸಾಯಲಿ ಅಂತೇಳಿ ಅದಕ್ಕೊಂದು ವ್ಯವಸ್ಥೆನ ಪ್ರಕೃತಿ ರೂಪಿಸಿದೆ, ಒಂದು ಸಿಸ್ಟಮ್. ಇವೆಲ್ಲ ಹೆಂಗೆ ರೂಪಿಸಿದೆ ಅಂತ ಹೇಳ್ತೀನಿ ಕೇಳ್ರಿ. ನಿಮಗೆ ಬಾಲ್ಯ ಕೊಡುತ್ತೆ, ಯೌವನ ಕೊಡುತ್ತೆ, ಮುಪ್ಪನ್ನು ಹೆಂಗೆ ತರುತ್ತೆ ಅಂತ ನೋಡಿ. ನನಗೆ ಗಡ್ಡೆಲ್ಲ ಹಣ್ಣಾತು. ನೀವು ಇಡೀ ಭೂಮಿ ಮೇಲಿರೋ ಒಬ್ಬ ಮನುಷ್ಯನ ಕೇಳ್ಕೊಬರ್ರಿ, ನಿನಗೆ ಯಾವತ್ತು ಗಡ್ಡ ಹಣ್ಣಾತಪ್ಪ ಕೇಳಿ, ನಿನಗೆ ಯಾವತ್ತು ಕಣ್ಣು ಮಂಜಾತಪ್ಪ ಕೇಳಿ, ನಿನಗೆ ಯಾವತ್ತು ಕಿವಿ ಕೂಡ ತಪ್ಪ ಕೇಳಿ, ಅವನ ಅನುಭವಕ್ಕೆ ಬಂದಿದೆಯಾ ಕೇಳಿ. ನಿಮಗೆ 100 ವರ್ಷ ಬದುಕಿದವನು ಕೇಳಿ, 70 ವರ್ಷ ಬದುಕಿದವನು ಕೇಳಿ, ಯಾರೆಲ್ಲ ಕೇಳ್ರಿ. ಅನುಭವ ಏನು ಅದು ಏನು ಅವನಿಗೆ ಗೊತ್ತಾಗದಿದ್ದಂಗೆ ಏನು ಕೇಳಿದ್ರೆ, ಒಂದು ವ್ಯವಸ್ಥೆಯಿಂದ ನಿಮಗೇನು ಕೇಳಿದ್ರೆ ತರುತ್ತದು. ನಿಮ್ಗೆ ಗಡ್ಡ ಹಣ್ಣು ಮಾಡುತ್ತೆ, ಕಮ್ಮಿ ಕಮ್ಮಿ ಮಾಡುತ್ತೆ ಅಂತೇಳಿದ್ರೆ ಏನು ಕೇಳಿದ್ರೆ ನಿಮ್ಮನ್ನು ಎಲ್ಲ ಕಸಿತ ಬರುತ್ತೆ ಪ್ರಕೃತಿನೇಯ. ನಿಮ್ಗೆ ಯಾವತ್ತಾತೂ ಗೊತ್ತಾಗಲ್ಲ. ನಿಮಗೆ ಮುಖ ಕಳ ಏನಾಗುತ್ತೆ, ನನಗೆ ಏನಾಗುತ್ತೆ, ಈಗ ಸರ್ರ ಅನ್ನೋನು ಏನು ಮಾಡ್ತಾನೆ, ಅಜ್ಜ ಅನ್ನೋಕೆ ಶುರು ಮಾಡ್ತಾನೆ, ಅಜ್ಜ ಅನ್ನೋ ಮುದುಕ ಅನ್ನೋಕೆ ಶುರು ಮಾಡ್ತಾನೆ. ಆ ರೀತಿ ನಮಗೆ ಹಂತಗಳು ತನ್ನಿಂದ ತಾನೇ ದಾಟೋಗುತ್ತೆ. ಆ ಮುದುಕ ಅನ್ನೋಕೆ ಬಂದಾಗ ಏನಾಗುತ್ತೆ ಕೇಳಿದ್ರೆ ನನಗೆ ಓಡಾಡೋಕ್ಕಾಗಲ್ಲ. ನಿಮ್ಗೆ ಲೈಂಗಿಕ ಆಸಕ್ತಿ ಹೊರಟೋಗುತ್ತೆ, ನಿಮ್ಗೆ ಭಾಳ ದೊಡ್ಡ ಮೃಷ್ಟಾನ್ನ ಭೋಜನ ಮಾಡ್ಬೇಕು ಅನ್ನೋದು ಹೋಗುತ್ತೆ, ನಿಮ್ಗೇನೋ ಭಾಳ ಏನು ನೋಡೋಕೆ ನಿಮ್ಮ ಹತ್ರ ಕಣ್ಣಿರಲ್ಲ, ಕಣ್ಣನ್ನು ಮಂಪರು ಮಾಡುತ್ತೆ. ಭಾಳ ಜಗತ್ತು ತಿಂದ್ಬಿಡೋಣಪ್ಪ ಅಂತೇಳಿ ನಿಮ್ಗೆ ಹಲ್ಲನ್ನು ಕಸ್ಕೊಬಿಡುತ್ತೆ. ಭಾಳ ಏನೋ ವಿಚಾರ ಕೇಳಿ ಮಜಾ ಮಾಡ್ಬಿಡೋಣ ಅಂತ ಹೇಳಿದ್ರೆ ನಿಮ್ಮ ಕಣ್ಣು ಕಿವಿನೂ ಕೆಪ್ಪಾಗಿರುತ್ತೆ. ನಿಮ್ಗೆ ಈ ರೀತಿ ಎಲ್ಲದನ್ನು ಮಾಡಿ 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 ನಿಮ್ಮ ಅರಿವಿಗೆ 10-20 ವರ್ಷ ಗೊತ್ತಾಗದಿದ್ದಂಗೆ ತಂದ್ಬಿಟ್ಟು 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 ಏನು ಮಾಡುತ್ತೆ ಕೇಳಿದ್ರೆ ನಿಮ್ಮನ್ನು ಮೂಲೆ ಹಿಡಿಯಂಗೆ ಮಾಡುತ್ತೆ. ಅವ ನಿಮ್ಮ ಮಗನ ಅಥವಾ ಸಂಬಂಧಿಕನ ಅಥವಾ ನಿಮ್ಗೆ ಆಪ್ತರ ಯಾರೋ ಒಬ್ಬರು ನಿಮ್ಮನ್ನು ಉಚ್ಚಾಯಕ್ಕೆ ಕರ್ಕೊಂಡು ಹೋಗ್ಬೇಕಾಗತ್ತೆ.
ಅವನಿಗೆ ಗೊತ್ತಾಗತ್ತೆ, ನನ್ನೊಂದು ಹುಚ್ಚಕ್ಕೆ ಇನ್ನೊಬ್ಬ ಹಿಡ್ಕೊಂಡು ಹೋಗ್ಬೇಕಂತೇಳಿ ಇಲ್ಲಿ ನಾನು ಯಾಕೆ ಬದುಕಿರ್ಬೇಕಪ್ಪ, ಇದೊಂದು ಬದುಕ ಇದು. ನೀವು ಇಲ್ಲಿ ಎಲ್ಲ ದುಡ್ಡು ಬಿಡ್ತೀರಿ, ಅವ ನಿಮ್ಗೆ ಏನಾಗುತ್ತೆ ಕೇಳಿದ್ರೆ ನನ್ನ ಹತ್ರ ಇದು ಯಾವುದೂ ಇಲ್ಲದೆ ಇದ್ರೆ ನಿಮಗಿದು ನರ್ಕ ಅನ್ಸಕ್ಕೆ ಶುರುವಾಗುತ್ತೆ, ಶರೀರ ನಡೆಸೋದೇ ನರ್ಕ ಅನ್ಸಕ್ಕೆ ಶುರುವಾಗುತ್ತೆ. ಅಯ್ಯೋ ಪರಮಾತ್ಮ, ನೀವು ಅವ ಬೇಡಕ್ಕೆ ಶುರು ಮಾಡ್ತೀರಾ. ನೀವು 10 ಎಕರೆ ಆಸ್ತಿ ಕೊಡಿ ಅಂತ ಕೇಳಲ್ಲ, ನನ್ನ ದೊಡ್ಡ ಅಷ್ಟು ಕೊಡಿ, ಅಷ್ಟು ಮಕ್ಕಳು ಕೊಡಿ, ಇನ್ನೊಂದು 2 ಒಳ್ಳೆ ಮಕ್ಕಳು ಕೊಡಿ ಕೇಳಲ್ಲ, ನನ್ನ ಮದುವೆ ಮಾಡಿಸೋ ಕೇಳಲ್ಲ, ಏನೂ ಕೇಳಲ್ಲ ನೀವು. ಅವಾಗ ಏನು ಕೇಳಕ್ಕೆ ಹಿಡಿತೀರಾ ಕೇಳಿದ್ರೆ, ಪರಮಾತ್ಮ ನನಗೆ ಎಲ್ಲದೂ ಕೊಟ್ಟಿದೀಯ ನೀನು, ನನ್ನೊಂದು ದಿವಸ ಬೇಗ ಕರ್ಸ್ಕೊಳಪ್ಪ, ನನ್ನ ಫ್ರೆಂಡ್ಸು ಸತ್ತೋಗ್ಬಿಟ್ಟ, ನನ್ನ ಜೊತೆರೆಲ್ಲ ಸತ್ತೋದ್ರು, ನನ್ನ ಇನ್ನೂ ಯಾಕಾಗಿ ಇಲ್ಲಿ ಬಿಟ್ಟಿದೀಯಪ್ಪ ನನ್ನ ಭೂಮಿ ಮೇಲೆ, ನನ್ನೊಂಚೂರು ಬೇಗ ಕರ್ಕೊಂಬರಯ್ಯ ಅಂಥೇಳಿ ನಿಮಗೆ 100ಕ್ಕೆ 100% ಆ ಸಮಯಕ್ಕೆ ಬಂದ ಎಲ್ಲನೂ ಹೇಳ್ತಾನೆ. ಅವ ನಾವು ಆನಂದವಾಗಿ ಏನು ಕೇಳಿದ್ರೆ ಶರೀರನ ತ್ಯಜಿಸಿ ಹೋಗ್ತೀವಿ. ಇಲ್ಲಿ ನಿಮ್ಗೆ ಯಾವುದು ಪ್ರಾಕೃತಿಕವಾಗಿ ನಿಮಗೆ ಜ್ಞಾನ ಬಂತು ಅಂತ ಇವ್ರೆ, ನಿಮಗೆ ಸೃಷ್ಟಿಯ ಬಗ್ಗೆ ಅರಿವಾತು ಅಂತ ಹೇಳಿ ಅದು ಜ್ಞಾನ ನಿಮಗೆ. ಅವ ನಿಮ್ಗೆ ಸಾವು ದುಃಖ ಕಾಡೋದಿಲ್ಲ, ಸಾವು ವ್ಯಥೆಯಾಗಿ ಅನುಭವಿಸೋದಿಲ್ಲ. ಅದು ಸ್ವಾಭಾವಿಕ ಅಂತೇಳಿ ನನಗೆ ಅನ್ಸ್ದಾಗನೂ ಅವನು ಅವಾಗ ಆ ಅವಸ್ಥೆ ಬಂದವನೇನೋ ಸಾಯದ ಮೇಲಲ್ಲ ಅದು, ಅವನ ಇಚ್ಛೆ ಪೂರೈಕೆ ಆಗದೆ ನನಗೆ ಖುಷಿನಲ್ರಿ. ನಾನಲ್ಲಿ ಖುಷಿ ಪಡ್ಬೇಕು ಅಂತ ವ್ಯಥೆ ಪಡೋದು ಏನಿದೆ, ವ್ಯಥೆ ಪಡ್ತಾ ಇದ್ದೀನಿ ಅಂತೇಳಿದ್ರೆ ಎಲ್ಲ ಒಂದು ಕಡೆ ನನಗೂ ಸಾವಿಲ್ಲ ತಿಳಿದೀನಿ, ನಾನು ಅವನು ಅಷ್ಟೆಲ್ಲ ಆಸ್ತಿ ಮನೆ ಬಿಟ್ಟು ಮ್ಯಾನೇಜ್ ಮಾಡೋನು ಯಾವನು ಯಾವುದೋ ಒಂದು ವ್ಯಾಮೋಹದಲ್ಲಿದ್ದೀನಿ ನಾನು, ನನ್ನ ಸ್ವಾರ್ಥತೆ ಕಸ್ಕೊಂತ ಇದ್ದಾನೆ, ಕಳ್ಕೊಂಡು ಹೋಗ್ತಾ ಇದ್ದಾನೆ, ನಾನು ವ್ಯಥೆ ಬಿಟ್ಟರೆ ಬೇರೆ ಏನಿಲ್ಲ. ನೀವು ನೈಜವಾಗಿ ಪ್ರಾಕೃತಿಕವಾಗೇನೋ ಅದು ಅರ್ಥ ಆಗ್ಬಿಡ್ತು ಅಂತ ಹೇಳಿದ್ರೆ ನಿಮಗೆ ಸಾವಿನ ಭಯ ಹೊಂಟೋಗುತ್ತೆ, ದುಃಖಗಳು ಸತ್ತೋಗುತ್ತೆ, ವ್ಯಥೆಗಳು ಏನಕ್ಕೆ ಬೇಕಿಲ್ಲಿ? ಅದೆಲ್ಲ ಮಾನಸಿಕ ಕಾಯಿಲೆಗಳು ನಮ್ಮದು. ನಿಮ್ಗೇನು ಕೇಳಿದ್ರೆ ಶರೀರದ ಕಾಯಿಲೆಗಳಿಗೆ ಮದ್ದು ಕೊಡ್ಬೋದು, ಇವರೇನೋ ಅಲೋಪತಿ ಅವು ಇವು ಆಪ್ರೇಷನ್ನು ಸುಡ್ಗಾಡು ಏನೇನೋ ಮಾಡ್ತಾರಲ್ಲ, ನಿಮ್ಮ ಮನಸ್ಸಿನ ಕಾಯಿಲೆಗಳಿಗೆ ಮದ್ದು ಕೊಡೋಕ್ಕೆ ಯಾರೂ ಇಲ್ಲ ಭೂಮಿ ಮೇಲೆ. ನಿಮ್ಮ ಮನಸ್ಸನ್ನು ಗುಣಪಡಿಸೋಕ್ಕೆ ನಿಮ್ಮಲ್ಲಿರೋಂಥ ಒಂದಿಷ್ಟು ಗುಣಲಕ್ಷಣಗಳೇ, ನಿಮ್ಮ ತತ್ವಗಳೇ ನಿಮ್ಮ ಗುಣಪಡಿಸ್ಕೊಳಕ್ಕೆ ಸಾಧ್ಯ ಇದೆ. ಆ ಕಾಯಿಲೆಯಿಂದ ಹೊರಗೆ ಬಂದರೆ ಇಲ್ಲಿ ಎಲ್ಲ ಜೀವಿಗಳು ನಿಮ್ಮ ಮನಸ್ಸಿನ ನಿಮ್ಮ ದುಃಖ, ವ್ಯಥೆ, ನಿಮ್ಮ ಬೇಜಾರು, ನಿಮ್ಮ ದ್ವೇಷ, ಸಿಟ್ಟು, ಆ ಕಾಯಿಲೆಗಳಿಗೆಲ್ಲ ಒಂದಿಷ್ಟು ಮೆಡಿಸಿನ್ ತಗೊಂಡು ಶಾಂತಗೊಳಿಸಿ ಅದನ್ನೇನು ನೀವು ಕಡಿಮೆ ಮಾಡ್ಕೊಂಡ್ರೆ ನಾವಿಲ್ಲಿ ಏನು ಕೇಳಿ ಎಲ್ಲನೂ ಸುಖವಾಗಿ ಬದುಕ್ಬೋದು. ಯಾಕೆ ಸುಖವಾಗಿ ಬದುಕೋಕ್ಕಾಗೋದಿಲ್ಲ? ಆನಂದ ಎಲ್ಲಿಗೆ ಹೋಗುತ್ತೆ? ಪ್ರಕೃತಿ ಆನಂದವಾಗೇ ತುಂಬಿದೆಯಲ್ಲ, ಅದನ್ನು ನಾವು ಯಾಕೆ ಅರ್ಥ ಮಾಡ್ಕೊಳೋದಿಲ್ಲ? ಆ ಬಗ್ಗೆನೂ ಸ್ವಲ್ಪ ಚಿಂತನೆ ಮಾಡ್ಬೇಕ್ರಿ. ನಾನು ಮೂರೊತ್ತು ಗರಿ ಗರಿ ಹಣ ಎಣಿಸ್ತೀನಿ, ಅವ್ನ ಪಕ್ಕದ ಮನೆ ನಾನು ದೊಡ್ಡ ಬಿಲ್ಡಿಂಗ್ ಕಟ್ಟಿಯಾನೆ, ಅದು 2 ಬಿಲ್ಡಿಂಗ್ ದೊಡ್ಡದು ಕಳಿಸ್ತೀನಿ, ನನ್ನ ಹೆಂಡತಿ ಇದ್ದಾಳೇನೋ ಇನ್ನೊಂದು ರೇಷ್ಮೆ ಸೀರೆ 3 ಪವನ್ ಚಿನ್ನ ಕೊಡಿಸಿ, ಅರ್ಧ kg ಚಿನ್ನ ಅವಳ ಹತ್ರ ಇದೆ ನನಗೆ ಕೊಡಿಸ್ರಿ ಅಂತೇಳಿ ನಾನು ಅದೇ ಚಿಂತೆಯಲ್ಲೇ ಮೂರೊತ್ತು ಇದ್ದರೆ ಕರ್ಮ ನನ್ಗೆ ಕಾಡದೆ ಹೋಗುತ್ತಂದ್ರೆ ಇಲ್ಲಿ ವ್ಯಥೆ ಅನುಭವಿಸ್ಬೇಕು. ಅವ್ನು ಮಾಡಿದ ತಪ್ಪುಗಳನ್ನ ಅವನೇ ಅನುಭವಿಸ್ಬೇಕು, ಇನ್ಯಾವನು ಬರ್ತಾನೆ? ಇವೆಲ್ಲ ಮಾನಸಿಕ ಕಾಯಿಲೆಗಳು. ಅದರಿಂದ ಹೊರಗೆ ಬರಲ್ಲ ಅವರು ಯಾವನೂ ಸುಖ ಪಡೆಯೋದಿಲ್ಲ, ಯಾವನಿಗೂ ಪಡೋಕ್ಕೆ ಸಾಧ್ಯ ಇಲ್ಲ ಭೂಮಿ ಮೇಲೆ. ಅದನ್ನು ನಾನು ಒಪ್ಪೋದೇ ಇಲ್ಲ. ಅದರಲ್ಲಿ ಶ್ರೀಮಂತಿಗೆ ಬಡತನ ಯಾವುದೂ ಇಲ್ಲ. ಪ್ರಾಕೃತಿಕ ಶ್ರೀಮಂತಿಗೆ ಬೇರೆ ರೂಪದಲ್ಲಿದೆ ಅದು. ಹಣ ಶ್ರೀಮಂತಿಗೆ ಒಳಗಡೆಗಿಲ್ಲ ಅದು, ಈ ಚೌಕಟ್ಟು ಒಳಗಡೆಗಿಲ್ಲ ಅದು. ಅದು ಅರ್ಥ ಆದವನು ಸುಖ ಅನುಭವಿಸ್ತಾನೆ, ಇಲ್ದವನು ಕರ್ಮ ಅನುಭವಿಸಿ ಸಾಯ್ತಾನೆ, ನಾವೇನು ಮಾಡೋಕ್ಕಾಗತ್ತೆ ಅಲ್ವಾ?